ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬ್ರೆಜಿಲ್ನಲ್ಲಿ ನಡೆಯುತ್ತಿರುವ G20 ಶೃಂಗಸಭೆಗೆ ಉಗ್ರರ ಕರಿನೆರಳು ಆವರಿಸಿದೆ. ಬುಧವಾರ ಬ್ರೆಜಿಲ್ ಸುಪ್ರೀಂ ಕೋರ್ಟ್ನ ಎದುರು ಆತ್ಮಾಹುತಿ ಬಾಂಬ್ ದಾಳಿ ನಡೆದಿದೆ. ಸುಸೈಡ್ ಬಾಂಬರ್ ಕೋರ್ಟ್ ಅಂಗಳಕ್ಕೆ ಎಂಟ್ರಿ ಕೊಡ್ತಿದ್ದಂತೆ ತನ್ನನ್ನ ತಾನು ಸ್ಫೋಟಿಸಿಕೊಂಡು ಸಾವಿಗೀಡಾಗಿದ್ದಾನೆ. ಘಟನೆ ನಡೆಯುತ್ತಿದ್ದಂತೆ ಕೋರ್ಟ್ ಸಂಕೀರ್ಣದಲ್ಲಿದ್ದ ನ್ಯಾಯಾಧೀಶರುಗಳನ್ನು ಸುರಕ್ಷಿತವಾಗಿ ಬೇರೆಡೆ ಸ್ಥಳಾಂತರಿಸಲಾಯಿತು. ಬ್ರೆಜಿಲ್ ಅಧ್ಯಕ್ಷ ಲುಲು ಕೆಲವೇ ಕ್ಷಣಗಳ ಹಿಂದೆ ಇದೇ ಮಾರ್ಗದ ಮೂಲಕ ಸಂಚಾರ ನಡೆಸಿದ್ರು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಕೋರ್ಟ್ ಆವರಣದಲ್ಲೇ ಒಟ್ಟು 2 ಸ್ಫೋಟಗಳು ಸಂಭವಿಸಿದೆ. ಮೊದಲನೆಯದು ಬುಧವಾರ ಸಂಜೆ ನ್ಯಾಯಾಲಯದ ಕಟ್ಟಡದ ಸಮೀಪವಿರುವ ಪಾರ್ಕಿಂಗ್ ಸ್ಥಳದಲ್ಲಿ ನಡೆಯಿತು. ಎರಡನೇ ಸ್ಫೋಟವು ಕೆಲವು ಸೆಕೆಂಡುಗಳ ನಂತರ ನ್ಯಾಯಾಲಯದ ಮುಂದೆ ಸಂಭವಿಸಿದೆ ಅಂತ ಭದ್ರತಾ ಅಧಿಕಾರಿಗಳು ತಿಳಿಸಿದ್ದಾರೆ. ರಿಯೋ ಡಿ ಜನೈರೋದಲ್ಲಿ ನಡೆಯಲಿರುವ G20 ಶೃಂಗಸಭೆಗೂ ಮುನ್ನ ಈ ಘಟನೆ ನಡೆದಿರೋದು ಭದ್ರತಾ ಕಳವಳವನ್ನ ಹೆಚ್ಚಿಸಿದೆ. ಪ್ರಧಾನಿ ನರೇಂದ್ರ ಮೋದಿ, ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಸಹಿತ ಅನೇಕ ರಾಷ್ಟ್ರಗಳ ಗಣ್ಯರು ಈ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹೀಗಾಗಿ ಶೃಂಗಕ್ಕೂ ಮುನ್ನ ನಡೆದಿರುವ ಈ ಘಟನೆ ತಲ್ಲಣ ತಂದಿದೆ. ಸುಸೈಡ್ ಬಾಂಬರ್ ದಾಳಿಗೆ ಯಾರು ಹೊಣೆ ಅನ್ನುವುದು ಇನ್ನೂ ಕೂಡ ನಿಗೂಢವಾಗಿದೆ. ದಕ್ಷಿಣ ಕೊರಿಯಾ ಮಿಲಿಟರಿ ಪಡೆ 2 ರಾಷ್ಟ್ರಗಳೊಂದಿಗೆ ಜಂಟಿ ಸಮರಾಭ್ಯಾಸಕ್ಕೆ ಮುಂದಾಗಿದೆ. ಬುಧವಾರ ಈ ಯುದ್ಧಾಭ್ಯಾಸಕ್ಕೆ ಚಾಲನೆ ನೀಡಲಾಗಿದೆ. ಅಮೆರಿಕ, ಜಪಾನ್ ದೇಶಗಳ ಮಿಲಿಟರಿ ಪಡೆಗಳು ಈ ಸಮರಾಭ್ಯಾಸದಲ್ಲಿ ದಕ್ಷಿಣ ಕೊರಿಯಾದೊಂದಿಗೆ ಜೊತೆಯಾಗಿವೆ. ಉತ್ತರ ಕೊರಿಯಾದಿಂದ ಹೆಚ್ಚುತ್ತಿರುವ ಬೆದರಿಕೆ ಹಿನ್ನೆಲೆಯಲ್ಲಿ ದಕ್ಷಿಣ ಕೊರಿಯಾ ಈ ಜಂಟಿ ಸಮರಾಭ್ಯಾಸ ನಡೆಸ್ತಾ ಇದೆ. ಅಮೆರಿಕದ ಫೈಟರ್ ಜೆಟ್ಗಳು, ಸಾಗರ ಗಸ್ತು ವಿಮಾನಗಳು ಮತ್ತು ಯುಎಸ್ ಪರಮಾಣು ಚಾಲಿತ ವಿಮಾನವಾಹಕ ನೌಕೆ USS charge Washington ಈ ಸಮರಾಭ್ಯಾಸದಲ್ಲಿ ಪಾಲ್ಗೊಂಡಿವೆ. ಒಟ್ಟು 3 ದಿನಗಳ ಕಾಲ ಈ ಜಂಟಿ ಸಮರಾಭ್ಯಾಸ ನಡೆಯಲಿದೆ ಅಂತ ದಕ್ಷಿಣ ಕೊರಿಯಾ ಸೇನೆ ಹೇಳಿದೆ. ವರ್ಷದ ಆರಂಭದಲ್ಲಿ ಮೊದಲ ಹಂತದ ಈ ತ್ರಿಪಕ್ಷೀಯ ಜಂಟಿ ಸಮರಾಭ್ಯಾಸ ನಡೆದಿತ್ತು. ಇದೀಗ ಎರಡನೇ ಹಂತದ ಯುದ್ಧಾಭ್ಯಾಸ ಕೈಗೊಳ್ಳಲಾಗಿದೆ. 2023ರಲ್ಲಿ ನಡೆದ ಶೃಂಗಸಭೆಯಲ್ಲಿ 3 ದೇಶಗಳ ನಾಯಕರು ಒಪ್ಪಿಕೊಂಡ ನಿಲುವಿನಂತೆ ಈ ಯುದ್ಧಾಭ್ಯಾಸ ನಡೀತಾ ಇದೆ. ಶ್ರೀಲಂಕಾ ಸಂಸತ್ತಿನ ಚುನಾವಣಾ ಪ್ರಕ್ರಿಯೆ ಶುರುವಾಗಿದೆ. ಗುರುವಾರ ಬೆಳಗಿನಿಂದಲೇ ಲಂಕಾ ಸಂಸತ್ತಿನ 225 ಸ್ಥಾನಗಳಿಗೆ ಮತದಾನ ನಡೆಯಿತು. ಕಳೆದ ಕೆಲ ತಿಂಗಳುಗಳ ಹಿಂದೆ ಅಧಿಕಾರಕ್ಕೇರಿರುವ ಲಂಕಾ ಅಧ್ಯಕ್ಷ ಅನುರಾ ಕುಮಾರ್ ದಿಸ್ಸನಾಯಕೆ ನೇತೃತ್ವದ ನ್ಯಾಷನಲ್ ಪೀಪಲ್ಸ್ ಪವರ್ ಪಕ್ಷಕ್ಕೆ ಇದು ಮೊದಲ ಅಗ್ನಿ ಪರೀಕ್ಷೆಯಾಗಿದೆ. ದಿಸ್ಸನಾಯಕೆ ಬಹುಮತದ ನಿರೀಕ್ಷೆಯಲ್ಲಿದ್ದು ಆರ್ಥಿಕವಾಗಿ ದಿವಾಳಿಯಾಗಿರುವ ರಾಷ್ಟ್ರವನ್ನ ಮೇಲೆತ್ತಲು ಸ್ಪಷ್ಟ ಬಹುಮತದ ಆಶಾವಾದದಲ್ಲಿದ್ದಾರೆ. ಅಧ್ಯಕ್ಷೀಯ ಚುನಾವಣೆಯಲ್ಲಿ ದಿಸ್ಸನಾಯಕೆ ವಿರುದ್ಧ ಸೋತ ನಿರ್ಗಮಿತ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ 1977ರ ನಂತರ ಇದೇ ಮೊದಲ ಬಾರಿಗೆ ಸಂಸತ್ತಿನ ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲ. ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳು ಮತ್ತು ಸ್ವತಂತ್ರೀಯ ಗುಂಪುಗಳು ಪಡೆದ ಒಟ್ಟು ಮತಗಳ ಸಂಖ್ಯೆಗೆ ಅನುಗುಣವಾಗಿ 22 ಚುನಾವಣಾ ಜಿಲ್ಲೆಗಳಲ್ಲಿ 196 ಸದಸ್ಯರನ್ನ ಮತ್ತು ರಾಷ್ಟ್ರೀಯ ಪಟ್ಟಿಯ ಮೂಲಕ 29 ಸದಸ್ಯರ ಆಯ್ಕೆ ನಡೆಯಲಿದೆ. ಗುರುವಾರ ಬೆಳಗ್ಗೆ 7 ಗಂಟೆಗೆ ಆರಂಭಗೊಂಡ ಮತದಾನ ಸಂಜೆ 4 ಗಂಟೆಗೆ ಮುಕ್ತಾಯ ಕಂಡಿದೆ. ಲಂಕಾದ 17.1 ದಶಲಕ್ಷಕ್ಕೂ ಹೆಚ್ಚು ಮತದಾರರು ಮತ ಚಲಾಯಿಸಲು ಅರ್ಹತೆ ಪಡೆದಿದ್ದರು.
ಚೀನಾದ ಆರ್ಥಿಕ ರಾಜಧಾನಿ ಅಂತಲೇ ಕರೆಸಿಕೊಳ್ಳುವ ಹಾಂಗ್ ಕಾಂಗ್ನಲ್ಲಿ ಚಂಡಮಾರುತ ರಚ್ಚೆ ಹಿಡಿದಿದೆ. ಪೆಸಿಫಿಕ್ ಸಾಗರದ ವಾಯುವ್ಯಕ್ಕೆ ಹಾಗೂ ಚೀನಾ ಸಮುದ್ರದ ದಕ್ಷಿಣದಲ್ಲಿ ಕೇಂದ್ರೀಕೃತವಾಗಿರುವ ಟೊರೋಜಿ ಸೈಕ್ಲೋನ್ ಅಬ್ಬರ ಎಬ್ಬಿಸಿದೆ. ಚಂಡಮಾರುತದ ಎಚ್ಚರಿಕೆ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಮಾರುಕಟ್ಟೆಗಳು, ಮಾಲ್ಗಳು ವ್ಯಾಪಾರ ಸ್ಥಗಿತಗೊಳಿಸಿವೆ. ಇಡೀ ಹಾಂಗ್ಕಾಂಗ್ ನಗರ ಸ್ತಬ್ಧವಾಗಿದೆ. ಹಾಂಗ್ಕಾಂಗ್ನ ದಕ್ಷಿಣಕ್ಕೆ 150 ಕಿಲೋಮೀಟರ್ ಅಂತರದಲ್ಲಿ ಚಂಡಮಾರುತ ತನ್ನ ವೇಗ ಕಳೆದುಕೊಂಡಿದೆ. ಹೀಗಾಗಿ ಟೊರೋಜಿ ದುರ್ಬಲಗೊಳ್ಳುವ ನಿರೀಕ್ಷೆ ಇದೆ ಮತ್ತು ಹಗಲಿನಲ್ಲಿ ಗಾಳಿಯ ವೇಗವು ಕ್ರಮೇಣ ಮಧ್ಯಮವಾಗುವುದರೊಂದಿಗೆ ಹಾಂಗ್ಕಾಂಗ್ನಿಂದ ದೂರ ಚಲಿಸಲಿದೆ ಅಂತ ಹವಾಮಾನ ಕೇಂದ್ರ ತಿಳಿಸಿದೆ. ಚಳಿಗಾಲದಲ್ಲಿ ಹಲವು ಕಡೆ ಕಾಡುತ್ತಿರುವ ವಿಷಕಾರಿ ಹೊಗೆ ಹಾಗೂ ದಟ್ಟ ಮಂಜು ಮಾನವರ ಪ್ರಾಣಕ್ಕೆ ಕುತ್ತು ತರ್ತಿದೆ. ಭಾರತದ ಉತ್ತರ ಭಾಗ ಹಾಗೂ ಪಾಕಿಸ್ತಾನದಲ್ಲಿ ವಿಷಕಾರಿ ಹೊಗೆಯಿಂದ 108 ಆರೋಗ್ಯ ಸಮಸ್ಯೆಗಳು ಎದುರಾಗಿವೆ. ಪಾಕಿಸ್ತಾನದ ಲಾಹೋರ್ನಲ್ಲಿ ಕಳೆದ 24 ಗಂಟೆಗಳಲ್ಲಿ 15,000ಕ್ಕೂ ಅಧಿಕ ಉಸಿರಾಟ ಸಮಸ್ಯೆ ಹಾಗೂ ವೈರಲ್ ಸೋಂಕಿನ ಪ್ರಕರಣಗಳು ವರದಿಯಾಗಿವೆ. ಸ್ಥಳೀಯ ಸುದ್ದಿ ಮೂಲಗಳ ಪ್ರಕಾರ ಲಾಹೋರ್ನ ಆಸ್ಪತ್ರೆಗಳು ಒಣಕೆಮ್ಮು, ಉಸಿರಾಟದ ತೊಂದರೆ, ನ್ಯುಮೋನಿಯಾ ಮತ್ತು ಎದೆಯ ಸೋಂಕಿನಿಂದ ಬಳಲುತ್ತಿರುವ ರೋಗಿಗಳಿಂದ ತುಂಬಿ ಹೋಗಿದೆ. ಲಾಹೋರ್ನ ಮಾಯೋ ಆಸ್ಪತ್ರೆಯಲ್ಲಿ ಸರಿಸುಮಾರು 4,000ಕ್ಕೂ ಅಧಿಕ ರೋಗಿಗಳು ದಾಖಲಾಗಿದ್ದಾರೆ. ಜಿನ್ನಾ ಆಸ್ಪತ್ರೆ, ಗಂಗಾರಾಮ್ ಆಸ್ಪತ್ರೆಯಲ್ಲೂ ದಾಖಲೆಯ ಸಂಖ್ಯೆಯ ರೋಗಿಗಳು ಅಡ್ಮಿಟ್ ಆಗಿದ್ದಾರೆ. ಇದರ ನಡುವೆ ಭಾರತ ಪಾಕಿಸ್ತಾನದ ಮಧ್ಯೆ ವಿಷಕಾರಿ ಹೊಗೆ ಹಾಗೂ ಮಂಜು ಆವೃತವಾಗಿರುವ ಸ್ಯಾಟಲೈಟ್ ಚಿತ್ರವನ್ನ ನಾಸಾ ಬಿಡುಗಡೆ ಮಾಡಿದೆ. ಇದರಲ್ಲಿ ದಟ್ಟ ಹೊಗೆ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಚಳಿಗಾಲದ ಅವಧಿಯಲ್ಲಿ ಕೃಷಿ ತ್ಯಾಜ್ಯವನ್ನ ಸುಡುತ್ತಿರೋದೇ ಈ ಅವಾಂತರಕ್ಕೆ ಕಾರಣವಾಗಿದೆ. ಇನ್ನು ದೆಹಲಿಯಲ್ಲಿ ದಟ್ಟ ಹೊಗೆ ಹಾಗೂ ಮಂಜಿನಿಂದಾಗಿ ಸರಿಸುಮಾರು 200 ವಿಮಾನಗಳ ಸಂಚಾರದಲ್ಲಿ ವ್ಯತ್ಯಯವಾಗಿದೆ. ಜಮ್ಮು ಕಾಶ್ಮೀರಕ್ಕೆ ನೀಡಲಾಗಿದ್ದ 370ನೇ ವಿಧಿಯ ವಿಶೇಷ ಸ್ಥಾನಮಾನದ ಮರುಸ್ಥಾಪನೆ ಸಾಧ್ಯವೇ ಇಲ್ಲ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಗುಡುಗಿದ್ದಾರೆ. ಮಹಾರಾಷ್ಟ್ರದ ಚುನಾವಣಾ ರ್ಯಾಲಿಯಲ್ಲಿ ಶಾ ಕಾಂಗ್ರೆಸ್ಗೆ ಈ ತಿರುಗೇಟು ನೀಡಿದ್ದಾರೆ. ಖುದ್ದು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯೇ ಸ್ವರ್ಗದಿಂದ ಇಳಿದು ಬಂದರು ಈ 370ನೇ ವಿಧಿಯನ್ನ ಮರುಸ್ಥಾಪಿಸಲು ಸಾಧ್ಯವಿಲ್ಲ ಅಂತ ಶಾ ವಾಗ್ದಾಳಿ ನಡೆಸಿದ್ದಾರೆ. ಯುಪಿಎ ಆಡಳಿತದ ಅವಧಿಯಲ್ಲಿ ಭಯೋತ್ಪಾದಕರು ಪಾಕಿಸ್ತಾನದಿಂದ ಮುಕ್ತವಾಗಿ ಬಂದು ಇಲ್ಲಿ ಬಾಂಬ್ ಸ್ಫೋಟಗಳನ್ನ ಪ್ರಚೋದಿಸ್ತಾ ಇದ್ರು. ಉಗ್ರರ ಬಗೆಗಿನ ಮೃದು ಧೋರಣೆ ದೇಶವನ್ನೇ ಹಾಳು ಮಾಡಿತ್ತು ಅಂತ ಶಾ ಕಿಡಿಕಾರಿದ್ದಾರೆ. ಇದೇ ವೇಳೆ ಮಾಜಿ ಗೃಹ ಸಚಿವ ಮಹಾರಾಷ್ಟ್ರದವರೇ ಆದ ಸುಶೀಲ್ ಕುಮಾರ್ ಶಿಂದೆಗೆ ಚಾಟಿ ಬೀಸಿರುವ ಶಾ, ಈಗ ನೀವು ಯಾವುದೇ ತೊಂದರೆ ಇಲ್ಲದೆ ಕಾಶ್ಮೀರಕ್ಕೆ ಹೋಗಬಹುದು ಅಂತ ವ್ಯಂಗ್ಯವಾಡಿದ್ದಾರೆ. ಅಭ್ಯರ್ಥಿಯೊಬ್ಬರು ಮತದಾನ ಕೇಂದ್ರದಲ್ಲಿ ಅಸಿಸ್ಟೆಂಟ್ ಕಮಿಷನರ್ಗೆ ಕಪಾಳ ಮೋಕ್ಷ ಮಾಡಿದ ಘಟನೆ ರಾಜಸ್ಥಾನದಲ್ಲಿ ನಡೆದಿದೆ. ಡಿಯೋಲಿ ಉನಿಯಾರ್ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ನರೇಶ್ ಮೀನಾ ಎಂಬುವವರು ಈ ಕೃತ್ಯ ನಡೆಸಿದ್ದಾರೆ. ಚುನಾವಣಾ ನಿಯಮಗಳನ್ನು ಮೇಲ್ವಿಚಾರಣೆ ನಡೆಸುವ ಸಂದರ್ಭದಲ್ಲಿ ನರೇಶ್ ಈ ಹಲ್ಲೆ ನಡೆಸಿದ್ದಾರೆ. ಹೀಗಾಗಿ ಸದ್ಯ ಅವರನ್ನ ಬಂಧಿಸಿ ಎಫ್ಐಆರ್ ದಾಖಲಿಸಲಾಗಿದೆ. ಅಧಿಕಾರಿ ಚುನಾವಣಾ ಅಕ್ರಮದಲ್ಲಿ ತೊಡಗಿದ್ರು ಅಂತ ನರೇಶ್ ಆರೋಪಿಸಿದ್ದಾರೆ. ಸದ್ಯ ನರೇಶ್ ಅಧಿಕಾರಿಯ ಕಪಾಳಕ್ಕೆ ಹೊಡೆದ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ಮದುವೆ ಮಂಟಪಕ್ಕೆ ಕುಡಿದು ಬಂದಿದ್ದ ವರನನ್ನ ವಧು ತಿರಸ್ಕರಿಸಿದ ಘಟನೆ ಉತ್ತರ ಪ್ರದೇಶದ ಪ್ರತಾಪ್ಗಢ ಜಿಲ್ಲೆಯ ಬಕ್ಷಿದಿಯಲ್ಲಿ ನಡೆದಿದೆ. ಮದ್ಯ ಸೇವಿಸಿದ್ದ ವರನನ್ನ ವಧು ಸಾರಾಸಗಟಾಗಿ ಒಲ್ಲೆ ಎಂದಿದ್ದಾಳೆ. ಅಲ್ಲದೆ ವರನ ಕಡೆಯವರನ್ನ ಕೂಡಿ ಹಾಕಿ ಮದುವೆಯ ಖರ್ಚು ವೆಚ್ಚವನ್ನ ವಧುವಿನ ಕುಟುಂಬ ವಸೂಲಿ ಮಾಡಿದೆ. ಅಂದಹಾಗೆ ಸಂಜಯ್ ದಾಸ್ ಎಂಬುವವರು ತಮ್ಮ ಮಗಳ ಮದುವೆಯನ್ನ ಕರನ್ಪುರ ಕೂಜಿ ಗ್ರಾಮದ ಜೀತ್ಲಾಲ್ ಅವರ ಮಗ ಅನೀಶ್ ಅವರೊಂದಿಗೆ ಏರ್ಪಡಿಸಿದ್ದರು. ಮದುವೆಯ ಹಿಂದಿನ ರಾತ್ರಿ ಮೆರವಣಿಗೆಯ ಮೂಲಕ ವರನು ವಧುವಿನ ಮನೆ ಬಳಿ ಬಂದಿದ್ದಾನೆ. ಆ ಸಂದರ್ಭದಲ್ಲಿ ವರ ಅನೀಶ್ ಮದ್ಯಪಾನ ಮಾಡಿರೋದನ್ನ ಮದುಮಗಳು ಗಮನಿಸಿದ್ದಾಳೆ. ಜೊತೆಗೆ ತನ್ನ ಸಂಬಂಧಿಕರೊಂದಿಗೆ ಅವ್ಯಾಚ ಭಾಷೆಯಲ್ಲೇ ಮಾತನಾಡ್ತಾ ಇರೋದನ್ನ ಕೇಳಿಸಿಕೊಂಡಿದ್ದಾಳೆ. ಬಳಿಕ ಮದುವೆ ಮುರಿದುಕೊಳ್ಳುವ ನಿರ್ಧಾರ ಮಾಡಿದ್ದಾಳೆ. ದಕ್ಷಿಣ ಭಾರತದ ಪ್ರಮುಖ ಧಾರ್ಮಿಕ ಯಾತ್ರಾ ಸ್ಥಳ ಶಬರಿಮಲೆ ಇನ್ಮುಂದೆ ದಟ್ಟಣೆಯಿಂದ ವಿಮುಕ್ತಿ ಪಡೆಯಲಿದೆ. ವರ್ಷದ ಕೆಲವೇ ತಿಂಗಳು ಮಾತ್ರ ದರ್ಶನವಿರುವ ಈ ದೇವಾಲಯದಲ್ಲಿ ವ್ರತಾಚರಣೆ ಸಂದರ್ಭದಲ್ಲಿ ನೂಕು ನುಗ್ಗಲು, ಅವಾಂತರಗಳು ಸಾಮಾನ್ಯವಾಗಿದ್ದವು. ಆದರೆ ಇದೀಗ ಅದೆಲ್ಲವುಗಳಿಗೆ ತೆರೆ ಎಳೆಯಲು ಪತ್ತಿನಾಂತಿಟ್ಟ ಜಿಲ್ಲಾಡಳಿತ ಮುಂದಾಗಿದೆ. ಇನ್ನು ಮುಂದೆ ಶಬರಿಮಲೆ ಅಯ್ಯಪ್ಪ ಸನ್ನಿಧಾನದಲ್ಲಿ ಭಕ್ತರ ದಟ್ಟಣೆ ತಿಳಿಸಲು ಆನ್ಲೈನ್ ವ್ಯವಸ್ಥೆ ಜಾರಿಗೆ ಬರಲಿದೆ. ಸನ್ನಿಧಾನದಲ್ಲಿ ಭಕ್ತರ ನಿಬಿಡತೆ, ವೇಳಾಪಟ್ಟಿ ಮತ್ತು ಇತರೆ ವ್ಯವಸ್ಥೆಗಳ ಮಾಹಿತಿಯನ್ನ ಆನ್ಲೈನ್ನಲ್ಲಿ ತಿಳಿಸಲಾಗುವುದು. ಇದು ಆನ್ಲೈನ್ ಬುಕ್ಕಿಂಗ್ ಸೈಟ್ನಲ್ಲಿ ತೋರಿಸಲಾಗುವ ಡ್ಯಾಶ್ ಬೋರ್ಡ್ ಮೂಲಕ ಭಕ್ತರಿಗೆ ಲಭ್ಯವಾಗಲಿದೆ. ಇದಲ್ಲದೆ ಶಬರಿಮಲೆ ಯಾತ್ರೆಗೆ ಸಂಬಂಧಿಸಿದ ಪ್ರಶ್ನೆಗಳು ಮತ್ತು ಅನುಮಾನಗಳಿಗೆ ಉತ್ತರಿಸಲು ವಾಟ್ಸ್ಆಪ್ ಚಾಟ್ ಬೋಟ್ ವ್ಯವಸ್ಥೆ ಜಾರಿಗೆ ಬರಲಿದೆ. ಎಐ ಆಧರಿಸಿ ಇದು ಕಾರ್ಯನಿರ್ವಹಿಸಲಿದೆ. ಮಹಿಳೆಯೊಬ್ಬರು ಹಲ್ಲುಜ್ಜುವಾಗ ಆಕಸ್ಮಿಕವಾಗಿ ಟೂತ್ ಬ್ರಷ್ ಅನ್ನೇ ನುಂಗಿದ ಅಪರೂಪದ ಘಟನೆ ಮಹಾರಾಷ್ಟ್ರದ ಪುಣೆಯಲ್ಲಿ ನಡೆದಿದೆ. ಸಣ್ಣದಾಗಿದ್ದ ಬ್ರಷ್ನಿಂದ ನಾಲಿಗೆ ಸ್ವಚ್ಛಗೊಳಿಸುತ್ತಿರುವಾಗ ಈ ಅವಾಂತರ ನಡೆದಿದೆ. ಘಟನೆ ನಡೆಯುತ್ತಿದ್ದಂತೆ ಮಹಿಳೆಯನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಬಳಿಕ ಸರ್ಜರಿ ಮೂಲಕ ಟೂತ್ ಬ್ರಷ್ ಅನ್ನ ಹೊರತೆಗೆಯಲಾಗಿದೆ. ಸದ್ಯ ಮಹಿಳೆ ಬದುಕುಳಿದಿದ್ದಾರೆ. ಇದು ದೇಶದಲ್ಲಿ ಟೂತ್ ಬ್ರಷ್ ನುಂಗಿದ್ದ ಮೊದಲ ಪ್ರಕರಣವಾಗಿದೆ. ಕಳೆದ ವರ್ಷ ಟೂತ್ ಬ್ರಷ್ ಅನ್ನ ನುಂಗಿ ಸ್ಪ್ಯಾನಿಷ್ ಮಹಿಳೆ ಸಾವನ್ನಪ್ಪಿದ ಘಟನೆ ನಡೆದಿತ್ತು. ಇದೀಗ ಭಾರತದಲ್ಲಿ ಕೂಡ ಅಂಥದ್ದೇ ಘಟನೆ ನಡೆದಿದೆ. ಅದೃಷ್ಟವಶಾತ್ ಇಲ್ಲಿ ಮಹಿಳೆ ಬದುಕಿದ್ದಾರೆ. ಸಾಮಾನ್ಯವಾಗಿ ಟೂತ್ ಬ್ರಷ್ ನುಂಗಿದವರಿಗೆ ಶ್ವಾಸಕೋಶದ ದಾರಿ ಬಂದಾಗಿ ಸಾವು ಸಂಭವಿಸುತ್ತದೆ. ಆದರೆ ಪುಣೆ ವೈದ್ಯರು ತುರ್ತು ಸರ್ಜರಿ ಕೈಗೊಂಡು ಮಹಿಳೆಯನ್ನ ಸಾವಿನ ದವಡೆಯಿಂದ ಪಾರು ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.